Hi hello ಎಲ್ರಿಗೂ ನಮಸ್ಕಾರ. ನೀವು ನೋಡ್ತಾ ಇದ್ದೀರಾ Kannada Filmology, ನಾನು ನಿಮ್ಮ ವಿಶೇಷ್. ಈಗ ನಮ್ಮ ಜೊತೆ ಇದ್ದಾರೆ ಯಾರಿಗೂ ಹೇಳ್ಬೇಡಿ ಚಿತ್ರತಂಡ. ಬನ್ನಿ ಅವ್ರನ್ನ ಮಾತಾಡ್ಸ್ತಾ ಹೋಗೋಣ. ಸರ್ ಕಾರ್ಯಕ್ರಮಕ್ಕೆ ನಮಸ್ಕಾರ.
ನಮಸ್ತೆ ಸರ್.
ಸರ್ ನಮಸ್ಕಾರ. ಮೇಡಮ್ ಹೇಗಿದ್ದೀರಾ? ಸೂಪರ್. ಸರ್ ನೀವು?
ಚೆನ್ನಾಗಿದ್ದೀನಿ ಸರ್.
ಸರ್ ನೀವು?
ಆರಾಮಿದ್ದೀನಿ ಸರ್.
ಓಕೆ ಸರ್, ಯಾರಿಗೂ ಹೇಳ್ಬೇಡಿ ಅಂತ ಟೈಟಲ್ಲು. ಸೊ ಯಾರಿಗೂ ಹೇಳ್ದೆ ಮೂವಿ ಮಾಡಿದ್ದೀರಾ, ಹೇಗೆ ಶುರು ಆಯಿತು ಸರ್ ಈ ಸ್ಕ್ರಿಪ್ಟ್?
ಯಾರಿಗೂ ಹೇಳ್ಬೇಡಿ ಅಂತ ಏನು ಉದ್ದೇಶ ಇರಲಿಲ್ಲ, ಎಲ್ರಿಗೂ ಹೇಳೋ ಉದ್ದೇಶನೇ ಇರೋದು. ಬಟ್ ಒಂದು ಕ್ಯಾಚಿ ಲೈನು ಚೆನ್ನಾಗಿದೆ ಅಂತ ಸಿನಿಮಾ ಸ್ಟಾರ್ಟ್ ಮಾಡಿದ್ದು.
ಹ್ಞೂ
ಆ್ಯಕ್ಚುಲಿ ಇದು ನನಗೆ ನಮ್ಮ ಡೈರೆಕ್ಟ್ರು ಫಸ್ಟು ನನ್ನ ಕರೆದು ಆಡಿಷನ್ ಮಾಡಿ ಆ ಕ್ಯಾರೆಕ್ಟ್ರಿಗೆ ಸೂಟ್ ಆಗ್ತೀಯ ಅಂದ್ಬಿಟ್ಟು ನನಗೆ ಆಪರ್ಚುನಿಟಿ ಕೊಟ್ಟಂಥ ಸಿನಿಮಾ.
ಹ್ಞೂ ನಮ್ಮ ನಿಮ್ಮ ಬಗ್ಗೆ ನಮ್ಮ ಆಡಿಯನ್ಸಿಗೆ ಒಂಚೂರು ಪರಿಚಯ.
ನನ್ನ ಹೆಸರು Ashwini Polepalli. ಯೂಶಲಿ ಈ ಬಾಗೇಪಲ್ಲಿ ಬಾರ್ಡರ್ಸಿಂದ ಹುಟ್ಟಿದ್ದು ಬೆಳೆದಿದ್ದು ಎಲ್ಲ ಅಲ್ಲೇನೆ. ಸೊ ಕಾಲೇಜ್ಗೆ ಅಂತ ಬ್ಯಾಂಗ್ಳೂರಿಗೆ ಬಂದಿದ್ದು. ಗ್ರ್ಯಾಜುಯೇಷನ್ ಆದಮೇಲೆ modelling modelling into cinema. So ಈ ಮೂವಿ ಹೇಗೆ ಅಂದರೆ, ವಲ್ಲಭ್ ಅಂತ ಮ್ಯಾನೇಜರು, ಈ ಮೂವಿಲಿ ಅವರ ಆರ್ಟಿಸ್ಟ್ ಕೂಡ.
ಹ್ಞೂ
ಸೊ ಅವರು ಯಾವುದೋ ಮ್ಯಾನೇಜರ್ಸ್ ಗ್ರೂಪಲ್ಲಿ ಪ್ರೊಫೈಲ್ ನೋಡಿ ಕರೆಸಿ ಆಡಿಷನ್ ಮಾಡಿಸಿ ಆ ಥರ ಪಾತ್ರ ಸಿಕ್ಕಿದ್ದು ಈ ಮೂವಿ.
ಸರ್ ನಿಮಗೆ ಈ ಪ್ರಾಜೆಕ್ಟ್ ಹೇಗೆ ಸರ್ ಬಂದಿದೆ?
ನಮಗೆ ನಮ್ಮ ಪ್ರೊಡ್ಯೂಸರ್ ಕಡೆಯಿಂದ ಸಿಕ್ತು ಸರ್.
ಓಕೆ ಸರ್, ಈಗ ಯಾಕಲ್ ಕಟ್
ಅವರು ನಮ್ಮ ಪ್ರೊಡ್ಯೂಸರು ನಾವೆಲ್ಲ ಕ್ಲಾಸ್ಮೇಟ್ ಸರ್ ಚಿಕ್ಕ ವಯಸ್ಸಿಂದ.
ಓಕೆ,
ಸೊ ಹಾಗಾಗಿ ಅವ್ರು ನನಗೆ ಏನಾದ್ರು ಒಂದು ಲೈಫ್ ಕೊಡಬೇಕು ಅಂತ ಭಾಳ ಆಸೆ ಇತ್ತು. ಹಾಗಾಗಿ ಇದಕ್ಕೆ ತಮ್ಮ ಜೀವನದ ದುಡಿದ್ರ ದುಡ್ಡೆಲ್ಲ ಹಾಕಿ ನಂಗೆ ಲೈಫ್ ಕೊಟ್ಟಿದ್ದಾರೆ ಸರ್. ಹಾಗಾಗಿ ನನ್ನ ಪಾತ್ರ ಅವ್ರ ಪಾತ್ರ ಸೇಮ್, ಅಂದರೆ ನಾವಿಬ್ಬರು ಸ್ನೇಹಿತರು.
ನಿಮ್ಮ ಪಾತ್ರ ಹೇಗಿರುತ್ತೆ ಸರ್?
ನಮ್ಮಿಬ್ಬರ ಕಥೆಯ ಮೇಲೆ ಟ್ರಾವೆಲ್ ಆಗುವಂಥ ಒಂದು ಕಥೆ ಸರ್ ಇದು.
ಹ್ಞೂ
ಕಾಮಿಡಿ ಕತೆ, ಭಾಳ ಮುಖ್ಯವಾಗಿ ಸಸ್ಪೆನ್ಸ್, ಥ್ರಿಲ್ಲರ್, ಕಾಮಿಡಿ, ಒಂದು ನಗುವನ್ನು ಹುಟ್ಟಿಸ್ತಾ ಹೋಗುವಂಥ ಸಿನಿಮಾ.
ಹ್ಞೂ
ಸೊ ಭಾಳ ಧೈರ್ಯದಿಂದ ಬಂದು ಸಿನಿಮಾ ಪ್ರೇಕ್ಷಕರು ನೋಡ್ಬೋದಂಥ ಚಿತ್ರ.
ಓಕೆ ಸರ್, ನಿಮ್ಮಿಬ್ಬರು ಕಾಂಬಿನೇಷನ್ ನಿಮ್ಮಿಬ್ಬರು
ಯಾರು ಸರ್? ಇಲ್ಲ ಸರ್, ಆ್ಯಕ್ಚುಲಿ ಅದು ಅಪ್ಪಣ್ಣ ಸರ್ಗೆ
ಇದು ನಮ್ಮಿಬ್ರು ಕಾಂಬಿನೇಷನ್.
ಓಕೆ,
ಅವರಿಬ್ರು ಪೇರಿದೆ, ನಂದು ಚೈತ್ರಾಚಾರ್ಯ ಪೇರಿದೆ.
ಚೈತ್ರ
ಅವರು ಬರೋಕ್ಕಾಗಲ್ಲ ಕಾರಣಾಂತರಗಳಿಂದ.
ಹ್ಞೂ
ಸೊ ನಮ್ಮದು ಏನು ಅಂದರೆ ಅದೇ ಒಂದು ಸುಳ್ಳಿಂದ ಸ್ಟಾರ್ಟ್ ಆಗುತ್ತೆ ಯೂಶಲಿ. ಒಂದು ರಿಲೇಷನ್ಶಿಪ್ಪು ಒಂದು ಸುಳ್ಳಿಂದ ಸ್ಟಾರ್ಟ್ ಆಗಿ ಏನೇನೆಲ್ಲ ಗೋಜಲುಗಳಾಗುತ್ತೆ ಅನ್ನೋದೇ ಸಿನಿಮಾ ಕತೆ ಆಗಿ ಹೋಗುತ್ತೆ sir.
Okay
Out and out comedy cinema.
ಹ್ಞೂ
ಒಂದು ಟೂ ಅವರ್ಸ್ ಹೊಟ್ಟೆ ಉಣ್ಣಾಗೋಷ್ಟು ನಗ್ಬೋದು ಅಂತ ಗ್ಯಾರಂಟಿ ಕೊಡ್ಬೋದು ಸರ್.
ಸರ್, ಚೈತ್ರ ಅವರು ಡಾಕ್ಟರ್ ಪಾತ್ರದಲ್ಲೇ ಕಾಣಿಸ್ಕೋತೀರ ಅನ್ಸುತ್ತೆ.
ಹೌದು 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 ಸರ್.
ಸೊ ಅವ್ರದ್ದು ಹೇಗೆ, ಏನೇನು ಶೇಡಲ್ಲಿ ನೋಡ್ಬೋದು?
ಅದು ಆ್ಯಕ್ಚುಲಿ ಒಂದು ಬಬ್ಲಿ ಕ್ಯಾರೆಕ್ಟರು. ನಾನು ಅವ್ರನ್ನ ಮದುವೆ ಆಗೋದಕ್ಕೆ ಏನೇನೆಲ್ಲ ಸುಳ್ಳುಗಳು ಹೇಳ್ಕೊಂಡು ಬಿಲ್ಡ್ ಮಾಡ್ತೀನಿ ಅಂತ ಅದ್ರ ಮೇಲೆ ಕತೆ ಹೋಗುತ್ತೆ. And she has done a very good job actually.
Sir, ಯಾರಿಗೂ ಹೇಳ್ಬೇಡಿ ಅಂತ ಅನಂತ್ ನಾಗ್ ಅವ್ರದ್ದು ಮೂವಿದು ಟೈಟ್ಲ್ ಇದೆ, ಅವ್ರು ಆ್ಯಕ್ಚುಲಿ ಮೂವಿ ಮಾಡಿದ್ದಾರೆ. ಸೊ ಅದು ತುಂಬ ಹಿಟ್ ಮೂವಿ. ಸೊ ಆ ಟೈಟ್ಲಲ್ಲೇ ಮತ್ತೆ ರಿಯೂನಿಯನ್ ಆಗಿ ಮಾಡ್ತಾ ಇರೋದು ಎಷ್ಟು ಖುಷಿ ಇದೆ ಸರ್, ಏನ ಸರ್?
ಟೈಟ್ಲು ಇಟ್ಟಿರೋದು ಭಾಳ ಖುಷಿ ಇದೆ, ಆದರೆ ಟೈಟ್ಲ್ ಹೇಳೋಕೆ ಹೋದಾಗ ನಮಗೆ ಸ್ವಲ್ಪ ಕಷ್ಟ ಆಗ್ತದೆ.
ಹೌದು
ಎಲ್ಲ ಕಡೆಯೂ ಏನು ಸಮಸ್ಯೆ ಆಗಿದೆ ಅಂದರೆ, ಏನು ಮಾಡ್ತಿದ್ರಿ ಅಂತ ಕೇಳಿದ್ರೆ ಸಿನಿಮಾ ಮಾಡ್ತೀವಿ ಅಂತ ಹೇಳ್ತೀವಿ. ಯಾವ ಸಿನಿಮಾ ಅಂತ ಕೇಳ್ತಾರೆ, ಯಾರಿಗೂ ಹೇಳಿಬಿಡಿ ಅಂತೀವಿ, ಹೇಳಲ್ಲ, ಹೇಳಿ ಹೇಳಿ ಅಂತಾರೆ ಅವರು. ಅಲ್ಲ, ನಮ್ಮ ಸಿನಿಮಾನೇ ಯಾರಿಗೂ ಹೇಳಬೇಡಿ ಅದನ್ನ ಹೇಳಲ್ಲ ಸರ್, ಹೇಳಿ ಹೇಳಿ ಅಂತಾರೆ.
ಅದು ಒಂದು ಕಡೆ ಆಗಿಲ್ಲ, ಇವ್ರದ್ದೊಂದು ಪೂಜಾರಿ ದೇವಸ್ಥಾನದಲ್ಲಿ
ಹ್ಮ್
ಹಾ, ನಮ್ದು ಸ್ಕ್ರಿಪ್ಟ್ ಪೂಜೆ ಮಾಡಿಸ್ಬೇಕಾದ್ರೆ ಅವ್ರಿಗೆ ಸ್ಕ್ರಿಪ್ಟ್ ಕೊಟ್ಬಿಟ್ಟು ಸರ್ ಪೂಜೆ ಅಂದ್ರೆ, ಸರಿ ಮೇಡಮ್ ಮೂವಿ ಹೆಸರೇನು ಅಂದ್ರೆ, ಸರ್ ಯಾರಿಗೂ ಹೇಳ್ಬೇಡಿ. ಹೇಳಲ್ಲ ಮೇಡಮ್ ಮೂವಿ ಹೆಸರು ಹೇಳಿ ಅಂತ. ಇಲ್ಲ ಸರ್ ಮೂವಿ ಹೆಸರು ಯಾರಿಗೂ ಹೇಳ್ಬೇಡಿ ಅಂತ ಅವ್ರು ನಕ್ಕೊಂಡು ಹೋಗಿ ಪೂಜೆ ಮಾಡ್ಕೊಂಡ್ರು.
ಅವನ್ನ ಹಾಕೊಂಡು ಏನಪ್ಪ ಯಾರಿಗೆ ಹೇಳ್ಬೇಡಿ ಏನೋ ಏನೋ ಅಂತೇನೋ ಮಾಡಿದ್ರು ಅವರು. ನಾನು ಆಟೋದಲ್ಲಿ ಬರ್ಬೇಕಾದ್ರು ಅಷ್ಟೇ, ಈಗ ಅವ್ರು ನನ್ನ ಸ್ವಲ್ಪ ಕಂಡಿಡಿದ್ರು.
ಹ್ಮ್
ಏನು ಮಾಡ್ತಿದ್ರಿ ಸರ್? ಸಿನಿಮಾ ಮಾಡ್ತಿದ್ದೀನಿ. ಯಾವ್ದು? ಯಾರಿಗೂ ಹೇಳ್ಬೇಡಿ. ಆಯ್ತು ಹೇಳಿ, ಹೇಳಲ್ಲ. ಸಿನಿಮಾ ಹೆಸರು ಯಾರಿಗೆ ಹೇಳ್ಬೇಡಿ ಸರ್. ಆಯ್ತು ಹೇಳಲ್ಲ ಹೇಳಿ ಸರ್ ಅಂತ ನಾನಂತ ಹೇಳ್ತಾನೆ ಇದ್ದಾನೆ ಅವನು.
ಹ್ಮ್.
ಇಲ್ಲ ಸರ್, ನಮ್ಮ ಸಿನಿಮಾ ಹೆಸರು ಯಾರಿಗೂ ಹೇಳಬೇಡಿ ಅಂತ.
ಹೇಳ್ಬೇಡಿ.
ಸರ್ ಈ ಥರ ಇಟ್ಬಿಟ್ಟಿದ್ರೆ ನಾವು ಎಲ್ರಿಗೂ ಹೇಳೋದು ಹೆಂಗೆ ಸರ್ ಅಂದ್ರೆ, ಅದನ್ನೇಪ್ಪ ನಾವು ಯಾರಿಗೂ ಹೇಳ್ಬೇಡಿ ಅಂತ ಎಲ್ರಿಗೂ ಹೇಳಿ ಅಂತ ಹೇಳ್ತಾ ಇದ್ದೀವಿ. ಸೊ ಹಾಗಾಗಿ ಒಂದು ಕ್ಯಾಚಿಯಾಗಿ ಅವ್ರು ಹೇಳ್ದಂಗೆ ಒಂದು ಟೈಟ್ಲು ಕೇಳಿದ್ರೆ ನಗು ಹುಟ್ಟುವಂಥದ್ದಿರಲಿ ಅಂತ ಟೈಟಲಿಂದನೇ ನಮ್ಮ ಪ್ರೊಡ್ಯೂಸರ್ ನಗಿಸ್ತಾ ಇದ್ದಾರೆ.
ಸರ್, ಸಿನಿಮಾದಲ್ಲಿ ಏನಾದರೂ ಈ ಥರ ಇನ್ಸಿಡೆಂಟ್ಸ್ ನಡೆಯುತ್ತಾ? ಯಾರಿಗೂ ಹೇಳ್ ಹೇಳ್ಬೇಡಿ ಹೇಳ್ಬೇಡಿ ಅನ್ಕೊಂಡು ಎಲ್ಲರಿಗೂ ಸ್ಪ್ರೆಡ್ ಆಗ್ತಾ ಇರುತ್ತೆ.
ಅದೇ ಸರ್, ಸಿಂಪಲ್ ಆಗಿ ಹೇಳ್ಬೇಕು ಅಂದ್ರೆ ಒಂದ್ ಸುಳ್ಳ ಮುಚ್ಚಿಡೋದಕ್ಕೆ ಹೋಗಿ ಯಾರಿಗೂ ಹೇಳ್ಬಿಡಿ ಯಾರಿಗೂ ಹೇಳ್ಬಿಡಿ ಯಾರಿಗೂ ಹೇಳ್ಬಿಡಿ ಅಂತ, ಸೊ ಅದು ಎಲ್ರಿಗೂ ಸ್ಪ್ರೆಡ್ ಆಗೋ ತರ ಕತೆ ಸರ್.
ಹ್ಮ್ ಹ್ಮ್. ಓಕೆ.
ಈ ಥರ ತುಂಬಾ ಇನ್ಸಿಡೆಂಟ್ಗಳಾಗಿದೆ. ಇನ್ಫ್ಯಾಕ್ಟ್ ಶೂಟಿಂಗ್ ಸೆಟ್ಟಲ್ಲಿ ಕೂಡ ರೋಡ್ ಸೈಡಲ್ಲಿ ಶೂಟ್ ಮಾಡುವಾಗ ಗಾಡಿ ನಿಲ್ಸ್ಬಿಟ್ಟು ಯಾವ ಸಿನಿಮಾ ಸರ್ ಅಂತ ಕೇಳ್ತಿದ್ರು.
ಹ್ಮ್ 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 ಹ್ಮ್
ಯಾರಿಗೂ ಹೇಳ್ಬಿಡಿ, ಇಲ್ಲ ಹೇಳಲ್ಲ ಹೇಳಿ ಸರ್ ಆಯ್ತು. ತುಂಬಾ ಇನ್ಸಿಡೆಂಟ್ಸ್ಗಳಾಗಿದೆ ಈ ತರ ನಮ್ಗೆ. ಆ ಟೈಟ್ಲು ಅವಾಗ ನಮ್ಗೆ ಅದು ಸ್ವಲ್ಪ ಫೀಲ್ ಆಗಕ್ಕೆ ಸ್ಟಾರ್ಟ್ ಆಯ್ತು.
ಹ್ಮ್
ಅಂದ್ರೆ ಟೈಟ್ಲ್ ತುಂಬಾ ಕ್ಯಾಚಿ ಆಗಿದೆ, ಎಲ್ರಿಗೂ ಹಿಟ್ ಆಗುತ್ತೆ ಚೆನ್ನಾಗಿ ಅನ್ನೋದು.
ಹ್ಮ್. ಓಕೆ ಮ್ಯಾಮ್, ನಿಮ್ಮ ಇದ್ರ ಕಾಂಬಿನೇಷನಲ್ಲೇ ಯಾವ ಥರ ನೋಡ್ಬೋದು?
ನಮ್ದು ಆಲ್ಮೋಸ್ಟ್ ಟಾಮ್ ಅಂಡ್ ಜೆರಿ ತರನೇ ಇರುತ್ತೆ. ನಾನ್ ಬಂದ್ಬಿಟ್ಟು ಈಗ ಈಗಿರುವ ಜನ್ರೇಷನ್ ಹುಡುಗಿರ್ ತರನೇ, ನನ್ನ ಪಾರ್ಟ್ನರ್ ಏನಿದ್ದಾರೆ ಎಲ್ಲ ನನಗೆ ಹೇಳಿ ಮಾಡಬೇಕು, ನನ್ನ ಕಂಟ್ರೋಲಲ್ಲಿ ಇರಬೇಕು, ಫ್ರೆಂಡ್ಸ್ ಜೊತೆ ಹೋಗ್ತಿದಾರೆ ನನಗೆ ಹೇಳ್ಬೇಕು, ಸೊ ಪ್ರತಿಯೊಂದು ಇನ್ಫಾರ್ಮ್ ಮಾಡಬೇಕು, ಆ ಥರ ಕಂಟ್ರೋಲಿಂಗ್ ಕ್ಯಾರೆಕ್ಟರ್ ನಂದು.
ಹ್ಮ್ ಹ್ಮ್
ಅದಕ್ಕೆ ಡೆಡ್ ಆಪೋಸಿಟ್ ಮಾಡುವಂತಹ ಕ್ಯಾರೆಕ್ಟರ್ ಅವ್ರದ್ದು. ಸೊ ಈ ಥರ ಒಂದು ಟಾಮ್ ಅಂಡ್ ಜೆರಿ ಯಾವಾಗಲೂ ಕಿತ್ತಾಡ್ತಾನೆ ಇರುವಂತಹ ಒಂದು ಪಾತ್ರಗಳು.
ಹ್ಮ್ ಹ್ಮ್.
So yeah,
okay sir, ಆಗಿನ ಕಾಲದಿಂದ ಆ, ಈ ಥರ ಕಾಮಿಡಿ ಜನರ್ ಮೂವಿಗಳು ತಗೊಂಡ್ರೆ ಒಂದಿಷ್ಟು ನ್ಯಾಚುರಲ್ ಇನ್ಸಿಡೆಂಟ್ಸ್, ರಿಯಲ್ ಲೈಫ್ ನಮ್ಮ ಅಕ್ಕಪಕ್ಕದಲ್ಲೇ ಅಥವಾ ಎದುರುಗಡೆ ಮನೇಲೋ ಏನೋ ನಡೀತಿರೋ ಇನ್ಸಿಡೆಂಟ್ಸ್ ರಿಯಾಲಿಟಿ ಇರುತ್ತೆ. ಸೊ ಆ ಥರ ರಿಯಾಲಿಟಿ ಸೀಕ್ವೆನ್ಸ್ ಏನಾದರೂ ಇದರಲ್ಲಿ ಇರುತ್ತಾ? ಎಕ್ಸ್ಪೆಕ್ಟ್ ಮಾಡ್ಬೋದು?
ಅಲ್ಲ, ಇಡೀ ಸಿನಿಮಾ ಇರುತ್ತೆ ರಿಯಾಲಿಟಿ ಸೀಕ್ವೆನ್ಸಲ್ಲಿ. ಒಂದು ರಿಯಾಲಿಟಿ ಸೀಕ್ವೆನ್ಸಲ್ಲಿ ಆಗುವಂಥ ಒಂದು ಸಣ್ಣ ಅವಘಡದಿಂದ ಏನೆಲ್ಲ ಆಗುತ್ತೆ ಅನ್ನೋದು ನಿಮ್ಮ ಇಡೀ ಸಿನಿಮಾ ಕತೆ ಹೋಗುತ್ತೆ.
ಹ್ಮ್.
ಈಗ ಮೊನ್ನೆ ಸುಮ್ಮನೆ ನಂದೇ ಒಂದು ಉದಾಹರಣೆ, ಒಂದೊಂದು ಕಾಂಟ್ರವರ್ಸಿ ಆಯ್ತು ಗೊತ್ತಾ ನನ್ನದು.
ಹೌದು,
ಹಾಂ, ಆ ಥರದ್ದೊಂದು ಆ ಥರದ್ದೊಂದು ಎಳೆ ಇದರಲ್ಲಿ ಇದೆ, ಆದ್ರೆ ಇಟ್ಕೊಂಡು ಸಿನಿಮಾ ಮಾಡಿಬಿಟ್ಟಿದ್ದಾರೆ.
ಹಂಗ್ ಹಂಗಂತೆ ಹಿಂಗಂತೆ.
ಸೊ ಹಾಗಾಗಿ ಆ ಥರದ್ದು ಹೀಗೆ ಹಿಂಗೆ ಒಂದು ಜನಕ್ಕೆ ಏನು ಕುತೂಹಲ ಇದೆ, ಏನು ಈ ಸದ್ಯ ಎಕ್ಸ್ಪೆಕ್ಟ್ ಮಾಡ್ತಿದ್ದಾರೆ, ಆ ಥರದ್ದೊಂದು ಕುತೂಹಲದ ಘಟನೆ ಇಟ್ಕೊಂಡು ಅದ್ರ ಸುತ್ತ ಸಿನಿಮಾ ನಡೆಯಕ್ಕೆ ಶುರು ಮಾಡುತ್ತೆ. ಬಟ್ ಅದು ಪ್ರತಿ ಸಾರಿ ನಗುಡಿಸ್ತಾ ಹೋಗುತ್ತೆ. ಅಂದರೆ ಕಾಮಿಡಿಯ ಜಾನರ್ ನಿಮ್ಗೆ ಜಾಯ್ನ್ ಆಗ್ತಾ ಹೋಗುತ್ತೆ ಒಂದ್ರ ಹಿಂದೆ ಒಂದ್ರ ಹಿಂದೆ. ನೀವು ನಂಬಿಕೆ ಇಟ್ಟು ಸಿನಿಮಾ ನೋಡ್ಬೋದು.
ಸರ್, ಆ ಥರ ಸೀಕ್ವೆನ್ಸಸ್ ರಿಯಲ್ ಲೈಫಲ್ಲೇ ಆ ಥರ ಒಂದು ಎರಡಲ್ಲ ಅಂತಲ್ಲ, ಆರ್ಟಿಸ್ಟ್ ಲೈಫ್ ಅಂತ ಬಂದಾಗ ಎಲ್ಲ ಲೈಫಲ್ಲೂ ಆಗ್ತಾನೆ ಇರುತ್ತೆ. ಸೊ ಹೇಗೆ ಫೇಸ್ ಮಾಡ್ತೀರಾ ಸರ್? ಅದು ಕ್ಲಾರಿಟಿ ಹೇಗೆ ಕೊಡ್ಬೋದು ಆ ಥರ ವಿಷಯಗಳೆಲ್ಲ?
ಏನು ಸರ್, ಒಂದು ಡೈಲಾಗ್ ಇದೆ ಗೊತ್ತಾ, ಬಂದಂಗೆ ಬರಲಿ ಆ ಭಗವಂತನ ದಯೆ ಇರಲಿ ಮುಂದಕ್ಕೆ ಹೋಗೋಣ ಅಂತ ಇದೆ ಗೊತ್ತಾ. ಹಂಗೆ ಹೋಗ್ತಾ ಇದೀವಿ ಸರ್, ಅದು ಏನು ಬಂದರೂ ಫೇಸ್ ಮಾಡ್ಕೊಂಡು ಹೋಗ್ತಾ ಇದೀವಿ.
ಓಕೆ.
ಸೊ ಹಾಗಾಗಿ ಅದ್ರ ಬಗ್ಗೆ ಏನು ಸಮ ಇದಿಲ್ಲ. ಬಟ್ ಏನಂದರೆ ಆ ಥರ ಸಿಚುವೇಶನ್ಸ್ ಬಂದಾಗ ನಾವು ಅದನ್ನು ಓಡ್ ಹೋಗದೆ ನಿಂತು ಧೈರ್ಯದಿಂದ, ಏನೂ ತಪ್ಪಿಲ್ಲ ಅಂದರೆ ಧೈರ್ಯದಿಂದ ಫೇಸ್ ಮಾಡಬೇಕು.
ಹ್ಞೂ ಓಕೆ.
ಸೊ ಲಾಸ್ಟ್ ಟೈಮ್ ಆದಾಗಲೂ ಕೂಡ ಅಷ್ಟೇ, ನಾನು ತುಂಬ ನಿಂತ್ಕೊಂಡು ಧೈರ್ಯದಿಂದ ಅದನ್ನು ಫೇಸ್ ಮಾಡಿದೆ.
ಹ್ಞೂ
ಅದಾದಮೇಲೆ ನಿಮ್ಗೆ ಏನಾಗಿದೆ ಅಂತ ನಿಮಗೆ ಗೊತ್ತಿದೆ.
ಹ್ಞೂ ಹ್ಞೂ.